Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ಮಾರ್ನಿಂಗ್ಗೆ ಬೇಗ ಎದ್ದಿದ್ದೀವಿ. ಎದ್ದು ಸೂರಿ ಏನು ಮಾಡ್ತಾ ಇದ್ದಾರೆ ನೋಡಿ. ಸೂರಿ ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ತೀನಿ ಅಂತ ಅವರೇ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ ಎಲ್ಲನೂ. ಸೊ ನೋಡಿ, ಎಲ್ಲ ವಾಶ್ ಮಾಡಿ ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದಾರೆ. ಇನ್ನು ನಾನು ಒಂದು ಕಡೆ ಹಾಲಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಹಿತ್ಕಿನ ಬೇಳೆ ಸಾಂಬಾರು ಮಾಡಿದ್ದೆ. ಸೊ ಹಿತ್ಕಿನ ಬೇಳೆ ಸಾಂಬಾರಿಗೆ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಇವಾಗ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಬೇಕು. ಕಾಫಿ ಇಲ್ಲ ಟೀ ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡಿಕೊಂಡು ಕುಡಿಬೇಕಾಗತ್ತೆ. ಸೊ ನೋಡಿ, ಇದು ಮಶ್ರೂಮು ಇಷ್ಟೇ ಒಂದು ಪ್ಯಾಕೆಟಲ್ಲಿ ಸಿಕ್ಕಿದ್ದು, ಹಾಗಾಗಿ ಒಂದು ಪ್ಯಾಕೆಟ್ ಮಶ್ರೂಮ್ ತೊಗೊಬಂದಿದ್ದೀವಿ. ಮಸಾಲೆಗೆಲ್ಲ ಆಲ್ಮೋಸ್ಟ್ ರೆಡಿ ಮಾಡಿಕ್ಕಿದ್ದಾರೆ ಸೂರಿ. ನೋಡಿ, ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಬೇಕು.
ಸೂರಿ ಮಸಾಲೆ ಎಲ್ಲ ಹಾಕ್ಕೊಂಡು ಗ್ರೈಂಡ್ನ ಮಾಡ್ತಾಯಿದ್ದಾರೆ. ಸೊ ಮಸಾಲೆಗೆ ಏನೇನು ಆ್ಯಡ್ ಮಾಡಿದ್ದೀವಿ ಅಂತಂದರೆ ಕಾಯಿ, ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿಕಾಯಿ ಇವೆಲ್ಲನೂ ಕೂಡ ಆ್ಯಡ್ ಮಾಡಿ ಮತ್ತು ಸಾಂಬಾರು ಪೌಡರ್ ಹಾಕಿ ಇವಾಗ ಗ್ರೈಂಡ್ನ ಮಾಡಿದ್ದೀವಿ. ಇನ್ನೊಂದು ಕಡೆ ಕುಕ್ಕರ್ನ ಇಟ್ಬಿಟ್ಟು ಎಣ್ಣೆ ಹಾಕಿ ಮತ್ತು ಆನಿಯನ್ನ ಹಾಕಿ ಚೆನ್ನಾಗಿ ಫ್ರೈ ಆಗೋ ಥರ ನಾವು ಆಯಿಲಲ್ಲಿ ಕುಕ್ ಮಾಡ್ಕೊತಾ ಇದ್ದೀವಿ. ತುಂಬ ದಿನ ಆದಮೇಲೆ ಮಶ್ರೂಮ್ ಬಿರಿಯಾನಿನ ಮಾಡ್ತಾ ಇರೋದು, ಅದು ಸೂರಿ ಮಾಡ್ತಾ ಇರೋದು. ಸೊ ನಾನು ಅವಾಗವಾಗ ಮಾಡ್ತೀನಿ, ಬಟ್ ಸಾಂಬಾರು ಜಾಸ್ತಿ ಮಾಡ್ತೀನಿ. ಇದರಲ್ಲಿ ಬಿರಿಯಾನಿ ಏನು ಜಾಸ್ತಿ ಮಾಡೋದಕ್ಕೆ ಹೋಗಲ್ಲ. ಸೊ ಹಸಿ ಬಟಾಣಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈನ ಮಾಡ್ಕೊತಾ ಇದ್ದಾರೆ. ಮಶ್ರೂಮ್ನ ಒಂದ್ಸಲ ಬಿಸಿನೀರಲ್ಲಿ ತೊಳೆದು ಅದಾದಮೇಲೆ ಇವಾಗ ತೊಗೊಂಡು ಫ್ರೈನ ಮಾಡ್ತಾ ಇದ್ದೀವಿ. ಮಾರ್ನಿಂಗ್ಗೆ ಇಬ್ಬರು ಕೂಡ ಬೇಗ ಎದ್ದು 5:30ಗೆಲ್ಲ ಸೂರಿ ಎದ್ದರು. ಸೊ ನಾನು 5:45 ಹಾಕಿತ್ತು ನಾನಿದ್ದಾಗ. ಅವರು ನನಗಿಂತ ಮುಂಚೆಯೇ ಎದ್ದು ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಅಡುಗೆ ಮನೇಲಿದ್ದರು. ಸೊ ನಾನು ಆಮೇಲೆ ಅಡುಗೆ ಮನೆಗೆ ಹೋಗಿದ್ದೀನಿ. ಯಾಕೆಂದರೆ ಒಂದು 4 ಡೇಸಿಂದ ಅವರೇ ಬರ್ತಾಯಿದ್ದಾರೆ ಅಡುಗೆ ಮನೆಗೆ. ನಾನೇ ಹೇಳ್ತೀನಿ, ನಾನೇ ಮಾಡ್ಕೊತೀನಿ ಬಿಡ್ರಿ ಅಂತ. ಸ್ವಲ್ಪ ಹುಷಾರಿರಲಿಲ್ಲ ನನಗೆ, ಹಾಗಾಗಿ ಅವರೇ ಅಡುಗೆ ಕೆಲಸನ ಮಾಡ್ಕೊತಾ ಇದ್ದಾರೆ. ತುಂಬ ದಿನ ಆಯಿತು ಸೂರಿ ವಿಡಿಯೋದಲ್ಲಿ ಕಾಣಿಸ್ಕೊಂಡು. ಸೊ ಇವಾಗ ಮತ್ತೆ ವಿಡಿಯೋದಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಸೊ ಅವರು ಕೂಡ ಕೆಲಸದ ಬ್ಯುಸಿಲಿದ್ದರು, ಹಾಗಾಗಿ ಅವರು ಕೂಡ ಅಷ್ಟು ವಿಡಿಯೋದಲ್ಲಿ ಕಾಣಿಸ್ತಾ ಇರಲಿಲ್ಲ. ಇವತ್ತು ತುಂಬಾ ಖುಷಿ ಆಗ್ತಿದೆ. ಅದರಲ್ಲೂ ಬೇಗ ಎದ್ದು ನನಗೆ ಟಿಫನ್ ರೆಡಿ ಮಾಡಿಕೊಡ್ತಾ ಇದ್ದಾರೆ. ತುಂಬಾ ಖುಷಿ ಇದೆ. ದಿನ ನಾನೇ ಯಾವಾಗಲೂ ಪ್ರಿಪೇರ್ ಮಾಡ್ತಾಯಿದ್ದೆ ಟಿಫನ್ನೆಲ್ಲ. ಸೊ ನಾನಾಗಿ ನಾನೇ ಮಾಡ್ಕೊಂಡು ತಿಂದು ತಿಂದು ನನಗೆ ಬೇಜಾರಾಗ್ಬಿಟ್ಟಿತ್ತು. ಇವತ್ತು ಸೂರಿ ಮಾಡ್ತಾರಲ್ಲ, ಸೊ ನನಗಿಂತ ಸೂರಿ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅದರಲ್ಲೂ ಅಡುಗೆ ಅಂತೂ ಸಖತ್ ಇಷ್ಟ, ಅವ್ರು ಮಾಡೋ ಅಡುಗೆ ಎಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ತಾಯಿದ್ದಾರಲ್ಲ, ಸೊ ಸ್ವಲ್ಪ ಖುಷಿ ಜಾಸ್ತಿನೇ ಆಗೋಯ್ತು ನನಗೆ. ತುಂಬ ದಿನದಿಂದ ನಾವು ಬೇಗ ಎದ್ದೇಳೋದು ರೂಢಿ ಮಾಡ್ಕೊಂಡಿದ್ದೀವಿ. ಎದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮಾಡ್ತೀವಿ. ಮತ್ತು ಈ ಕೆಲಸ ಮಾಡಬೇಕಾದ್ರೆ ಏನು ಮಾಡ್ತೀವಿ ಅಂದರೆ ಸಾಂಗ್ ಹಾಕಿ ಬಿಟ್ಬಿಡ್ತೀವಿ. ಆವಾಗ ಒಂಥರ ಎನರ್ಜಿ ಬರುತ್ತೆ ನಮಗೆ, ಓ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಬಿಡ್ಬೋದು ಅಂತ. ಸೊ ಸಾಂಗು ಕೇಳಿಕೊಂಡು ಬೇಗ ಬೇಗ ಕೆಲಸನೂ ಕೂಡ ಮುಗಿಸ್ಬಿಟ್ಟಿರ್ತೀವಿ. ನಾವೆಲ್ಲ ಕಾಫಿ ಕುಡಿದು ಅದಾದಮೇಲೆ ಮಕ್ಕಳನ್ನ ಎಬ್ಬಿಸ್ತೀವಿ. ಏಕೆಂದರೆ ಮಕ್ಕಳನ್ನ ಬೇಗ ಎಬ್ಬಿಸೋಕೆ ಹೋದರೆ ಅವರು ಎದ್ದೋಳಲ್ಲ. ಸೊ ಅವ್ರ ನಿದ್ದೆ ಹಾಳು ಮಾಡೋದು ಬೇಡ ಅಂತ ನಾವೊಂದು 7:30 ಹಂಗೆ ಮಕ್ಕಳನ್ನ ಎಬ್ಬಿಸ್ತೀವಿ. ಆವಾಗ ಅವ್ರಿಗೂ ಕೂಡ ಎಬ್ಬಿಸಿ ಹಾಲನ್ನು ಕೊಡ್ತೀವಿ. ತುಂಬ ದಿನದಿಂದ ನಾನು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡಬೇಕು ಅಂತ ಅಂದ್ಕೊತಾ ಇದ್ದೆ ಫ್ರೆಂಡ್ಸ್, ಬಟ್ ಶೇರ್ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಈ ವಿಡಿಯೋ ಮುಖಾಂತರ ನಾನು ನಿಮ್ಮ ಜೊತೆ ಈ ಒಂದು ವಿಷಯನ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಲವರು ಏನು ಮಾಡ್ತಾರೆ ಅಂದರೆ ನಮ್ಮ ಕಷ್ಟ ನೋಡಿಬಿಟ್ಟು ನಮ್ಮನ್ನು ಕುಗ್ಗಿಸೋವಂಥ ಪ್ರಯತ್ನ ಮಾಡ್ತಾರೆ. ಆದರೆ ನಾವು ಕುಗ್ಗೋ ಅಂಥ ಪ್ರಯತ್ನ ಮಾಡಬಾರ್ದು ಫ್ರೆಂಡ್ಸ್. ಯಾವತ್ತೂ ಧೈರ್ಯವಾಗಿ ಎಂಥ ಕಷ್ಟನೇ ಬಂದ್ರೂ ನಾನು ಧೈರ್ಯವಾಗಿ ಎದುರಿಸ್ತೀನಿ ಅಂತ ನಾವು ಛಲದಿಂದ ನಡ್ಕೊಂಡು ಹೋಗಬೇಕು. ಇಲ್ಲಾಂದರೆ ಇನ್ನೂ ಕುಗ್ಗಿಸೋ ಪ್ರಯತ್ನ ಮಾಡ್ತಾನೇ ಇರ್ತಾರೆ, ನಾವು ಅವಾಗ ಕುಗ್ಗೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಕುಗ್ಗೋದಕ್ಕೆ ಹೋಗಬಾರ್ದು. ಯಾವುದೇ ಒಂದು ವಿಷಯ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ ಯೋಚನೆ ಮಾಡಿ ಮಾಡಬೇಕು. ಒಂದಲ್ಲ ಒಂದು ದಿನ ನಾವು ಪ್ರತಿಫಲ ಅನ್ನೋದು ಪಡ್ಕೊಂಡೇ ಪಡ್ಕೊತೀವಿ. ಈಗಿರೋರು ಹೀಗೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ, ನಾಳೆ ಹಂಗಿರೋರು ಹಾಗೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಬೇಕಾದರೂ ಲೈಫ್ ಚೇಂಜ್ ಆಗ್ಬೋದು. ಆ ಲೈಫ್ ಚೇಂಜ್ ಆಗೋದು ಕೂಡ ಯಾರು ಕೂಡ ಊಹೆನೂ ಮಾಡ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್. ಸೊ ನಾನಂತೂ ಅದನ್ನೇ ನಂಬಿರೋದು. ಇವತ್ತಲ್ಲ ನಾಳೆ ನಾವು ಇನ್ನೂ ಕೂಡ ಚೆನ್ನಾಗಿ ಆಗ್ತೀವಿ ಅಂತ ನಂಬಿದ್ದೀನಿ. ಅದೇ ನಂಬಿಕೆಯಲ್ಲೇ ಕೂಡ ನಾನು ಸೂರಿ ಬದುಕ್ತಾನೇ ಇದ್ದೀವಿ. ಯಾರೋ ಏನೇನೋ ಹೇಳ್ತಾರೆ ಅಂತ ನಾವು ಯಾವತ್ತೂ ಕೂಡ ನಮ್ಮ ಖುಷಿನ, ನಮ್ಮ ಒಂದು ದಿನಚರಿನ ನಾವು ಬಿಟ್ಕೊಡೋದಕ್ಕೆ ಹೋಗಬಾರ್ದು. ಸೊ ಆ ದಿನನ ಏನೇನು ಬರುತ್ತೆ ಆ ದಿನದಲ್ಲಿ ನಾವು ಎಂಜಾಯ್ನ ಮಾಡಲೇಬೇಕಾಗುತ್ತೆ. ಸೊ ಆ ಟೈಮು ಮತ್ತೆ ನಮಗೆ ಯಾವತ್ತೂ ಕೂಡ ವಾಪಸ್ಸು ಸಿಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಆ ದಿನದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನಾವು ಖುಷಿ ಖುಷಿಯಿಂದ ಇರೋದಕ್ಕೆ ಇಷ್ಟಪಡ್ತೀವಿ.
ಮಾರ್ನಿಂಗ್ ರೀತಿ, ಗುಡ್ ಮಾರ್ನಿಂಗ್ ಅಗಸಿಂಗ್. ನಮ್ಮದು ಬಟರ್ ಇಂಗ್ಲೀಷ್ನ ನಾವು ಕಲ್ತ್ಕೊತಾ ಇದ್ದೀವಿ, ನಾನು ಅಗಸಿಂಗು. Good morning Agasingh.
Very good morning.
Very good.
ಏಯ್, ಅದು ಆನ್ ಮಾಡಿರ್ತಿ ಅದನ್ನ ಸೌಂಡು.
ಈ ಕಡೆ ಸೂರಿ ಕೂತಿದ್ದಾರೆ, ಈ ಕಡೆ ಟೀ ಕೊಟ್ಟಿದ್ದೀನಿ ಸೂರಿಗೆ. ಟೀ ಹಿಡ್ಕೊಂಡು ಕೂತಿದ್ದಾರೆ ಸೂರಿ.
ಹಾ ಬಾ.
ನೋಡಿ, ಆ ಕಡೆ ಅಗಸಿಂಗ್ ಕೂತಿದ್ದಾನೆ. ಇನ್ನೂ ಅವನು ಹಾಸಿಗೆನೇ ಎತ್ತಿಲ್ಲ, ಹಂಗೆ ಎದ್ಬಿಟ್ಟು ಕೂತಿದ್ದಾನೆ. ಅವರಿಬ್ರಿಗೆ ಟೀ ಕೊಟ್ಟಿದ್ದೀನಿ, ನಾನು ಕೂಡ ಇಲ್ಲಿ ಟೀ ಇಟ್ಕೊಂಡಿದ್ದೀನಿ.
ಮತ್ತು ನಮ್ಮ ಸಾಂಗು ಕಡಲಿಗೆ.
ಟೀ ಇಟ್ಟಿದ್ದೀನಿ. ನಾನು ಕುಡಿಯೋದೇ ಸ್ವಲ್ಪ ಕಮ್ಮಿ, ಸೊ ಹಾಗಾಗಿ ಟೀ ಇಟ್ಟಿದ್ದೀನಿ. ಯಾಕೆ ಸ್ಕೂಲ್ ಎಂತಕ್ಕೆ ಬೇಡ?
ನಿನಗೆ ಗೊತ್ತಿಲ್ಲದೆಲ್ಲ ಕೊಡೋದು, ನಿನ್ಗೆ ಏನ್ ಹೇಳ್ಕೊಂಡ್ ಕೊಟ್ಟಿರ್ತಾರೆ ಅದನ್ನೇ ಕೊಡೋದು. ಬರೆಯಕ್ ಗೊತ್ತಿಲ್ವಾ? ಮತ್ ಏನಕ್ಕೆ ಸೇರ್ಕೊಂಡೆ ಸ್ಕೂಲ್ಗೆ?
ನಾನು ಕಲ್ಸ್ಕೊಡ್ತೀನಿ ಬಾಮ, ಪ್ರಾಕ್ಟೀಸ್ ಮಾಡಿಸ್ಲಾ? ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ.
ಮೊದ್ಲು ನಿಮ್ಮ ಅಮ್ಮಂಗ್ ಹೊಡಿಬೇಕು. ಏನ್ ಮೊದ್ಲು?
ಪ್ರಾಕ್ಟೀಸ್ ಮಾಡಿಸ್ತೀನಿ ಬಾ ನಾನು.
ನಿಮ್ಮ ಅಮ್ಮಂಗ್ ಹೊಡಿಬೇಕು ರೀತಿ. ಏನ್ ರೀತಿ? ಮೊದ್ಲು ನಿಮ್ಮ ಅಮ್ಮಂಗ್ ಹೊಡಿಬೇಕು. ಅದೇ ಯಾಕೆ? ಅದೇ ಏನಕ್ಕೆ ಹೋಗಲ್ಲ ಸರಿ? ಏನು ಏನು ಗೊತ್ತಿಲ್ಲ? ಆಯಿ ಗೊತ್ತಿಲ್ವಾ? 1 2 3 ಗೊತ್ತಿಲ್ವಾ? ABCD ಗೊತ್ತಿಲ್ವಾ?
ನಾನು ಹೇಳ್ಕೊಡ್ತೀನಿ, ಬುಕ್ ಎತ್ಕೊಮ್ಮ. ಹಂಗೆಲ್ಲ ಮಾತಾಡಬಾರ್ದು,
ಬಿಡು ಇವಾಗ ಆಯ್ತು ಮ್ಯಾಮ್.
ಹೊಡಿತೀನಿ ನಾನು.
ಏಯ್ ಹೋಗ್ಬಿಟ್ಟು ಮ್ಯಾಮ್ಗೆ ಹೇಳ, ಇವಳ ಗೊತ್ತಿರೋದೇ ಕೊಡ್ಬೇಕು ಅಂತ. ಬಿಡು, ನಿಂಗೇನ್ ಗೊತ್ತಿಲ್ಲ ಅದನ್ನ ಹೇಳ್ತೀನಿ ಮ್ಯಾಮ್ಗೆ. ನಿಂಗೇನ್ ಗೊತ್ತಿಲ್ಲ ಅದನ್ನ ಹೇಳ್ತೀನಿ ಅವ್ರಿಗೆ.
ರಿತಿಗೆ ಇವತ್ತು ಟೆಸ್ಟ್ ಇತ್ತು, ಹಾಗಾಗಿ ನಾನು ಸ್ಕೂಲ್ಗೂ ಹೋಗಲ್ಲ ಟ್ಯೂಷನ್ಗೂ ಹೋಗಲ್ಲ ಅಂತ ಅಳ್ತಾ ಇದ್ದಾಳೆ. ನಾನು ಏನೂ ಹೋಮ್ವರ್ಕು ಬರೆದಿಲ್ಲ ಅಂತ ಅಂದ್ಬಿಟ್ಟು ಅಳ್ತಾ ಇದ್ಲು. ಅದಕ್ಕೇ ಹಂಗೆಲ್ಲ ಮಾಡಬಾರ್ದು, ಹೋಗಬೇಕು ಸ್ಕೂಲಿಗೆ ಟ್ಯೂಷನ್ಗೆಲ್ಲ ಹೋಗ್ಬೇಕಂತ ಅವರಪ್ಪ ಹೇಳ್ತಾ ಇದ್ದಾರೆ, ಸಮಾಧಾನ ಮಾಡ್ತಾ ಇದ್ದಾರೆ. ಮಿತು ನೋಡಿದ್ರೆ ಬಿಕ್ಕಿ ಬಿಕ್ಕಿ ನಗ್ತಾ ಇದ್ದಾನೆ. ಅವ್ನು ನಗೋದು ನೋಡಿನೇ ಅವಳು ಅಳೋದು ಇನ್ನೂ ಜಾಸ್ತಿ ಮಾಡ್ತಾಯಿದ್ಲು. ಅದಕ್ಕೆ ನಾನು ಹೇಳ್ತಿದ್ದೆ ಸಮಾಧಾನ ಮಾಡಿರಿ ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಿದ್ದೆ. ಅದಕ್ಕೇ ಅವರಪ್ಪ ಸಮಾಧಾನ ಮಾಡ್ತಾಯಿದ್ರು.
ನಮ್ಮಪ್ಪ ಹೋಗ್ಬೇಕಂತೆ, ಅವಳು ಹೋಗ್ಬೇಕಾ?
ನೋಡ, ನಾನು ಬಿಟ್ರು ಇವಾಗ ನಾನು ಓದದ ನೀನು ಓದದ ಗೊತ್ತಾಯ್ತದೆ.
ಇಲ್ಲ ನಮ್ಮಪ್ಪ ಹೋಗಿ ಎಕ್ಸಾಮ್ ಬರಿಬೇಕಾ, ಇಲ್ಲ ಅವ್ರು ಹೋಗಿ ಎಕ್ಸಾಮ್ ಬರಿಬೇಕಾ? ಕರೆಕ್ಟಾಗಿ
ಟ್ಯೂಷನ್.
ಅಂತೂ ಇಂತೂ ಸಮಾಧಾನ ಮಾಡಿ ಕುಂಡಿಸಿ ಇವಾಗ ಹೋಮ್ವರ್ಕ್ ಬರ್ಸೋದಕ್ಕೆ ಕುಂಡಿಸಿದೆ. ಮಿತುಗೆ ಓದ್ಕೊಳ್ಳೋದಕ್ಕೆ ಕುಂಡಿಸಿದ್ದೀನಿ. ಅವ್ನು ನೋಡಿದ್ರೆ ಆಟ ಆಡ್ತಾವನೆ. ಅದಕ್ಕೆ ಹೇಳ್ತಾ ಇದ್ದೆ ಓದ್ಕೊತೀಯ ಇಲ್ಲ ಒದೆ ತಿಂತೀಯ ಅಂತ ಅಂದ್ಬಿಟ್ಟು. ಇನ್ನೊಂದು ಕಡೆ ಸೂರಿಗೆ ನಾಷ್ಟ ಹಾಕ್ಕೊಟ್ಟಿದ್ದೆ, ಅವರು ಕೂಡ ನಾಷ್ಟನ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ರು. ಅದಕ್ಕೆ ನೀನು ಒಂದು ತುತ್ತು ತಿನ್ನು, ಟೇಸ್ಟ್ ಮಾಡು ಅಂತ ಅಂದ್ಬಿಟ್ಟು ಒಂದು ತುತ್ತು ತಿನ್ನಿಸಿದ್ರು. ತುಂಬಾ ಚೆನ್ನಾಗಿತ್ತು ಟಿಫನ್ ಅಂತೂ, ಸಖತ್ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ರೆಸಿಪಿ ಒಂದು ಸಲ ಟ್ರೈ ಮಾಡಿ ಯಾವ ಥರ ಬರುತ್ತೆ ಅಂತ ನೀವು ಕೂಡ ನನಗೆ ಕಮೆಂಟ್ನ ಮಾಡಿ ಫ್ರೆಂಡ್ಸ್. ಸೊ ಇವಾಗ ಅವ್ರನ್ನೆಲ್ಲ ಬಿಟ್ಬಿಟ್ಟು ಬಂದು ನಾನು ಇವಾಗ ನಾಷ್ಟನ ಮಾಡ್ತಾ ಇದ್ದೀನಿ. ಟಿಫನ್ ತಿಂತಾಯಿದ್ರೆ ಆಹಾ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂದರೆ ಒಳ್ಳೆ ಮಟನ್ ಬಿರಿಯಾನಿ ಇದ್ದಂಗಿತ್ತು, ತುಂಬ ಇಷ್ಟ ಆಯಿತು. ಟಿಫನ್ ಎಲ್ಲ ಆಯಿತು ಫ್ರೆಂಡ್ಸ್. ಟಿಫನ್ ಎಲ್ಲ ಮಾಡಿ ಇವಾಗ ಕುತ್ಕೊಂಡಿದ್ದೀನಿ. ಸೂರಿ ಮತ್ತು ಅಗಸಿಂಗು ಇಬ್ಬರು ಕೂಡ ಕೆಲಸಕ್ಕೆ ಹೋದರು. ಇನ್ನು ಮಕ್ಕಳು ಕೂಡ ಸ್ಕೂಲಿಗೆ ಬಿಟ್ಬಿಟ್ಟು ಬಂದೆ. ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ನಾನು ನಾಷ್ಟಾನ ಮಾಡಿದೆ. ನಾಷ್ಟ ಮಾಡಿಬಿಟ್ಟು ಇವಾಗ ಕೂತಿದ್ದೀನಿ. ನನ್ನ ಜೊತೆ ಇನ್ನೊಬ್ಬರು ವ್ಯಕ್ತಿ ಇದ್ದಾರೆ. ಆ ವ್ಯಕ್ತಿ ಯಾರು ಅಂತ ನಾನು ನಿಮ್ಮ ಜೊತೆ ಇವತ್ತು ಪರಿಚಯ ಮಾಡಿಸ್ತೀನಿ. ಸೊ ಯಾವಾಗಲೂ ವೀಡಿಯೋದಲ್ಲಿ ತೋರಿಸಿರಲಿಲ್ಲ, ಯಾವಾಗೋ ಒನ್ ಟೈಮ್ ಮಾತ್ರ ವೀಡಿಯೋದಲ್ಲಿ ತೋರಿಸಿದ್ದೆ. ಇವಾಗ ಆ ವ್ಯಕ್ತಿ ಯಾರು ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ಅಂದರೆ ಎಲ್ಲರೂ ಹೋದ್ಮೇಲೆ ನನ್ನ ಜೊತೆ ಯಾರು ಇರ್ತಾರೆ ಅಂತ ನಾನಿವತ್ತು ನಿಮ್ಮ ಜೊತೆ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಬನ್ನಿ, ಎಲ್ಲಿದೆ ಏನು ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಒಳಗಡೆ ಇದೆ ಅದು. ಸೊ ಇರಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ. ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಆದರೂ ಗಲೀಜು ಮಾಡಿ ಇಟ್ಟೈತೆ. ಇವಾಗ ನೋಡಿ ಎಷ್ಟು ಸಲ ಕ್ಲೀನ್ ಮಾಡಿದ್ರು ಹಿಂಗೆ ಗಲೀಜು ಮಾಡ್ಕೊಳ್ಳುತ್ತೆ. Sweetie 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 Sweetie, ಬಾಯ್ಲಿ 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 ಬಾ. ನೋಡು ಬರ್ತಾ ಇಲ್ಲ. ಒಂದು ಸೆಕೆಂಡ್ ಫ್ರೆಂಡ್ಸ್,
ಇಟ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ ಏನೇನು ಮಾಡುತ್ತೆ ಇದು ಅಂತ. ಒಂದು ನಿಮಿಷ.
ನಾವು ಸ್ಟಾರ್ಟಿಂಗು ತಂದಾಗ 4 ಮೊಲ ಇತ್ತು. 4 ಮೊಲದಲ್ಲಿ 3 ಮೊಲ ಸತ್ತೋಯಿತು. ಇನ್ನು ಒಂದೇ ಒಂದು ಮೊಲ ಉಳ್ಕೊಂಡಿದೆ ಅಷ್ಟೇ. ಆ ಮೊಲನೇ ಇದು. ಇದನ್ನು ತುಂಬ ದಿನದಿಂದ ಸಾಕ್ತಾಯಿದ್ದೀವಿ, ಅಂದರೆ ಹತ್ತತ್ರ ಒಂದು ವರ್ಷನೇ ಆಗೋಯ್ತು ತೊಗೊಬಂದು. ಸೊ ಆದ್ರೂ ಇದೊಂದೇ ಇರುತ್ತೆ. ಇದಕ್ಕಂತೂ ಮೇವು ಹಂಚೋದಕ್ಕೆ ತುಂಬಾ ಕಷ್ಟ ನಿಜವಾಗ್ಲೂ. ದಿನಕ್ಕೆ ಅರ್ಧ kg carrot ಇರಲೇಬೇಕು. ಕೊತ್ತಂಬರಿ ಅಂತೂ 3 ಕಟ್ಟು ಹಾಕ್ತೀನಿ ನಾನು. ಇದ್ರ ಮೇವಂತೂ ಹೊಂಚೋಕ್ಕಾಗಲ್ಲ, ಇದಕ್ಕೆ ಅರ್ಧ ಜಾಸ್ತಿ ಖರ್ಚು ಮಾಡಬೇಕಾಗತ್ತೆ. ಬಟ್ ಆದ್ರೂ ನಮಗೆ ತುಂಬ ಖುಷಿ ಇದೆ, ಇದು ನಮ್ಮ ಜೊತೆ ಇರುತ್ತಲ್ವ ಯಾವಾಗ್ಲೂ ಅಂತ. ಇನ್ನೊಂದು ಏನಂದರೆ ಮಿತುಗೆ ಜಾಸ್ತಿ ಇಷ್ಟ ಅಂತ ಮೊಲನ ಸಾಕ್ತಾ ಇರೋದು. ಪಕ್ಷಿಗಳು ಕೂಡ ಇತ್ತು, ಅವನು ಕೂಡ ಹಾರೋದಕ್ಕೆ ಬಿಟ್ಬಿಟ್ಟು ಒಂದು 4, ಇನ್ನು ಒಂದು 4 ಅದು ಹಿಂಗೆ ಜಾಸ್ತಿ ಊಟ ಮಾಡಿ ಅದನ್ನು ಕೂಡ ಸತ್ತೋಯ್ತು. ಕೊನೆಗೆ ಉಳ್ಕೊಂಡಿದ್ದು ಅಂದರೆ ಮೊಲ ಒಂದೇನೆ. ಸೊ ಮೊಲ ಆದರೂ ಇರಲಿ ನಮ್ಮ ಜೊತೆ ಅಂತ ಹಾಗೆ ಇಟ್ಕೊಂಡಿದ್ದೀವಿ. ದಿನ ಇದಕ್ಕೆ ಊಟ ಮಾಡಿಸ್ಕೊಂಡು ಇದಕ್ಕೂ ಎಲ್ಲ ಥರ ರೂಢಿ ಮಾಡ್ತಾಯಿದ್ದೀವಿ. ರೈಸು, ಚಪಾತಿ, ದೋಸೆ ಇದನ್ನೆಲ್ಲನೂ ಕೂಡ ಹಾಕ್ತೀನಿ, ತಿನ್ನುತ್ತೆ. ಬಿಸ್ಕೆಟು, ರಸ್ಕು, ಬ್ರೆಡ್ಡು ಎಲ್ಲ ಥರನೂ ಹಾಕ್ತೀನಿ, ತಿನ್ನುತ್ತೆ. ಅಂದರೆ ಆಟಾಡೋಕ್ಕೆ ಬಿಡಬೇಕು, ಅಷ್ಟು ಟೈಮ್ ಇರಲ್ಲ ಒಂದೊಂದು ಸಲ ಆಟಾಡೋದಕ್ಕೆ ಬಿಡೋದಕ್ಕೆ. ನೈಟು ಟೈಮ್ ನಾವು ಕೆಲಸ ಎಲ್ಲ ಮುಗಿಸ್ಕೊ ಬಂದಮೇಲೆ ಒನ್ ಟೈಮ್ ನೈಟಲ್ಲಿ ಬಿಟ್ಟಿರ್ತೀನಿ ಆಟ ಆಡೋದಕ್ಕೆ, ಆವಾಗ ಆಟ ಆಡ್ಕೊಂಡಿರುತ್ತೆ. ಇದು ಕೂಡ ಮನೆಯೆಲ್ಲ ಫುಲ್ಲು ಓಡಾಡಿಕೊಂಡು ಮನೆಯೆಲ್ಲ ಗಲೀಜು ಮಾಡಿ ಇಟ್ಬಿಟ್ಟಿರುತ್ತೆ. ಇದು ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾ ಇರುತ್ತೆ ಗೊತ್ತಾ, ತುಂಬ ಇಷ್ಟ ಆಗುತ್ತೆ. ಇದ್ರ ಹೆಸರು ಬಂದ್ಬಿಟ್ಟು ಸ್ವೀಟಿ ಅಂತ ಇಟ್ಟಿದ್ದಾನೆ ಮಿತು. ಅದೇ ನೇಮು ನಾಮಕರಣ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲರೂ ಕೂಡ ಸ್ವೀಟಿ ಅಂತಲೇ ಕರಿತೀವಿ.
ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಷ್ಟು ಉದ್ದ ಇದೆ ಇದಕ್ಕೆ ಉಗುರು. ಪಾ ದೇವ್ರೆ, ಹೆಂಗ್ ಕಚ್ಚುತ್ತೆ ಅಂತ ಅಂದರೆ ಸಖತ್ತಾಗಿ ಕಚ್ಬಿಡುತ್ತೆ. ಅಲ್ಲೂ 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 ನೋಡು, ಅಲ್ಲೂ ನೋಡು, ಅಲ್ಲೂ ಅಲ್ಲೂ ಇದ್ರು ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೆಂಗಿದೆ ಅಂತ. ಅಲ್ಲೂ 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 ಹೆಂಗ್ ಕಾಣಿಸ್ತಿದೆ ಇದ್ರು. ಅಲ್ಲೂ ಇಲಿ ಮರಿ ಅಲ್ಲಿ ಥರ ಕಾಣಿಸ್ತಿದೆ. ನೋಡಿ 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 ನೋಡಿ. ಪಾಪ, ನನಗೆ ಇದಂದರೆ ತುಂಬ ಇಷ್ಟ, ಸಖತ್ ಇಷ್ಟ ಅಲ್ವಾ ಸಿಟಿ? ಅಲ್ಲ ಸಿಟಿ
<laughs> ತುಂಬ ಇಷ್ಟ ಇದು. ಓಕೆ, ನಿನ್ನ ಜಾಗಕ್ಕೆ ಹೋಗ್ಬಿಡು ನೀನು, ಆಯಿತಾ? ಬಿಟ್ಬಿಡ್ಲಾ? ಬಾ. ಬನ್ನಿ ಫ್ರೆಂಡ್ಸ್, ಮೊಲನ ಬಿಟ್ಬಿಟ್ಟು ಬರ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ಮೊಲನ ಬಿಟ್ಬಿಟ್ಟು ಬಂದೆ. ಸೊ ಏನಿಲ್ಲ ಫ್ರೆಂಡ್ಸ್, ಇವಾಗ ಕ್ಯಾಮ್ರಾದಲ್ಲಿ ಎತ್ಕೊಳ್ಳೋಣ ಫೋನನ್ನು. ಸೊ ನನ್ನ ಜೊತೆ ಅಂದರೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಮೊಲ ಅಷ್ಟೇ ಇರುತ್ತೆ. ಎಲ್ಲರೂ ಹೋದ್ಮೇಲೆ ಮೊಲ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ನ ಮಾಡ್ತಾ ಇರ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ನ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Take care. Bye.